Kalburgi Congress ಪಕ್ಷದ ಜಿಲ್ಲಾಧ್ಯಕ್ಷರನ್ನಾಗಿ ರಾಜಗೋಪಾಲ್ ರೆಡ್ಡಿ ಆಯ್ಕೆಗೆ ಅಂಬಿಗರ ಸೇವಾದಳ ಆಗ್ರಹ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Kalaburagi ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ಕೋಲಿ ಸಮಾಜದ ಯುವ ಮುಖಂಡರಾದ ಶ್ರೀ ರಾಜಗೋಪಾಲ್ ರೆಡ್ಡಿ ಅವರಿಗೆ ನೀಡಬೇಕು ಎಂದು ಜಿಲ್ಲಾ ಅಂಬಿಗರ ಸೇವಾದಳ ಆಗ್ರಹಿಸಿದೆ. ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅಂಬಿಗರ ಸೇವಾದಳದ ಜಿಲ್ಲಾಧ್ಯಕ್ಷ ರಾಜು ಸೊನ್ನ, ಸ್ವತಂತ್ರ ಬಂದು ಇಲ್ಲಿಯವರೆಗೆ ಕಲಬುರಗಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಗೆ ನಮ್ಮ ಸಮಾಜದವರನ್ನ ನೇಮಕ ಮಾಡಿಲ್ಲ ಎಂದರು. ಇನ್ನು ಈ ಸಂದರ್ಭದಲ್ಲಿ ಅಂಬಿಗರ ಸೇವಾದಳದ ಜಿಲ್ಲಾಧ್ಯಕ್ಷ ರಾಜು ಡಿ ಸೊನ್ನ, ಉಪಾಧ್ಯಕ್ಷರಾದ ಪವನ್ ಕಡ್ಲೇವಾಡ, ಪ್ರಧಾನ ಕಾರ್ಯದರ್ಶಿಗಳಾದ ಬಸವರಾಜ ಶಾಖಾಪುರ, ಸಹ ಕಾರ್ಯದರ್ಶಿಯಾದ ಬಸವರಾಜ್ ಜಮಾದಾರ, ಸದಸ್ಯರಾದ ಜಗದೀಶ್ ಜಮಾದಾರ ಸೇರಿದಂತೆ ಅನೇಕ ಗಣ್ಯರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸುಮಾರು ನಾವು ಕರ್ನಾಟಕದಲ್ಲಿ ಒಂದು 45 ಲಕ್ಷ ಜನ ಇದ್ದಿದ್ದೆವು. ಅದಕ್ಕಾಗಿ ನಮಗೆ ಹೆಚ್ಚಿನ ರಾಜಕೀಯವಾಗಿ ಹೆಚ್ಚಿನ ಸ್ಥಾನಮಾನವನ್ನು ಕಾಂಗ್ರೆಸ್ ಪಕ್ಷವನ್ನೇ ಕೊಡಬೇಕು. ನಮಗೆ ಹಿಂದುಳಿದ ಸಮಾಜ ಅಂದ್ರೆ ಕಾಂಗ್ರೆಸ್ ಪಕ್ಷ. ಅದಕ್ಕಾಗಿ AIC Mallikarjun Kharge ಸಾಹೇಬರಿಗೆ ವಿನಂತಿ ಮಾಡಿಕೊಳ್ಳುತ್ತೇವೆ. ತಾವು ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷವನ್ನೇ. ನಮ್ಮ ಸಮಾಜದಲ್ಲಿ ಬರೀ ಒಂದೊಂದು ಬರೀ ಪೋಸ್ಟ್ ಕೊಟ್ಟರೆ ಆಗಲ್ಲ. ನಮ್ಮ ಸಮಾಜ 7 ಲಕ್ಷ ಜನ ಇದೆ. ಸುಮಾರು ಒಂದು ನಾಲ್ಕೈದು ಸ್ಥಾನಗಳನ್ನು ನಮ್ಮ ಸಮಾಜದವರಿಗೆ ಕೊಡಬೇಕಾಗಿ AIC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ವಿನಂತಿ ಮಾಡಿಕೊಳ್ಳುತ್ತೇವೆ.
ಈಗ ಅವ್ರು ಹೇಳ್ತಿದ್ರು, ಆಲ್ರೆಡಿ ನಿಮ್ಮ ಸಮಾಜ ಕಡೆಗಣಿಸಿಲ್ಲ ನಾವು, ಆಲ್ರೆಡಿ ನಿಮ್ಮ ಸಮಾಜದ ಹಿರಿಯ ಮುಖಂಡರಾದ ಪುಷ್ಪಣಪ್ಪ ಕಮಕನೂರವ್ರಿಗೆ ನೀಡಿದ್ದೀವಿ.
ಇಲ್ಲ, ಕೊಟ್ರಿ, ಕೊಟ್ಟಿ ಸಲಕ್ಕೆ ಅಭಿನಂದನೆಗಳು. ಅದ್ರ ಸಲಕ್ಕೆ ಅದೇನು ಪ್ರಾಬ್ಲಮ್ ಇಲ್ಲ. ಮತ್ತೆ ಇನ್ನು ಹಿಂದುಳಿದ ಜನ ನಮ್ಮ ಜನ ಭಾಳ ಇದೆ. ಅದ್ರ ಸಲಕ್ಕೆ ಅವರಿಗೂ ಎಲ್ಲ ರಾಜಕೀಯವಾಗಿ ಸಪೋರ್ಟ್ ಮಾಡ್ಬೇಕಾಗಿ ವಿನಂತಿ.